Pratap ಸಿಂಹನ್ನೇ ಕೇಳಿ. ಪಾಪ Pratap ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕೆ ಕರಡಿ ಕರಡಿ ಸಂಘ ನಿಮ್ಮನ್ನು ಭೇಟಿಯಾಗಿದೆ?
ಆ ಬಿಜೆಪಿ ಕೇಳಿ,
ಯಾಕೆ ತಪ್ಪಿಸಿರುವಂತೆ? ಸರ್, ಕರಡಿ ಸಂಘ ಗೊತ್ತಿರಬಹುದು.
ನನಗೆ ಗೊತ್ತಿಲ್ಲ. ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು. ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, ಬಿಜೆಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸಲಿಕ್ಕೆ Pratap ಸಿಂಹನ್ನೇ ಕೇಳಿ. ಪಾಪ Pratap ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕೆ ಕರಡಿ ಕರಡಿ ಸಂಘ ನಿಮ್ಮನ್ನು ಭೇಟಿಯಾಗಿದೆ?
ಆ ಬಿಜೆಪಿ ಕೇಳಿ,
ಯಾಕೆ ತಪ್ಪಿಸಿರುವಂತೆ? ಸರ್, ಕರಡಿ ಸಂಘ ಗೊತ್ತಿರಬಹುದು.
ನನಗೆ ಗೊತ್ತಿಲ್ಲ. ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು. ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, ಬಿಜೆಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸಲಿಕ್ಕೆ Pratap ಸಿಂಹನ್ನೇ ಕೇಳಿ. ಪಾಪ Pratap ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕೆ ಕರಡಿ ಕರಡಿ ಸಂಘ ನಿಮ್ಮನ್ನು ಭೇಟಿಯಾಗಿದೆ?
ಆ ಬಿಜೆಪಿ ಕೇಳಿ,
ಯಾಕೆ ತಪ್ಪಿಸಿರುವಂತೆ? ಸರ್, ಕರಡಿ ಸಂಘ ಗೊತ್ತಿರಬಹುದು.
ನನಗೆ ಗೊತ್ತಿಲ್ಲ. ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು. ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, ಬಿಜೆಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ. ಯದುವೀರನ್ನ ನಿಲ್ಲಿಸಲಿಕ್ಕೆ.